ಒಂದು ಎರಡೂವರೆ ಲಕ್ಷ ಕೊಟ್ಟಿದ್ದೆ, ಈ ಸಲ ಐದೂವರೆ ಲಕ್ಷ ಕೊಟ್ಟಿದ್ದೆ.
ಹ್ಞೂ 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 ಐದುವರೆ ಲಕ್ಷಕ್ಕೆ ಕೊಟ್ಟಿದ್ದೀರಾ. ಎಷ್ಟು ಇದು?
ಇದೊಂದು ಏಳು ವರ್ಷ ಆಗಿದೆ. ಇನ್ನು ನಾವು ನೋಡಿ, ಇದು ಮೂರುವರೆ ಎಕರೆ ತೋಟ ಹೋಗ್ಬಿಡ್ತು ಅಂದ್ಕೊಂಡೇ ಇದ್ದೆ ನಾವು. ಆಮೇಲೆ ಫುಲ್ಲು ಸುಳಿನೇ ಚಿಕ್ಕದಾಗ್ತಾ ಇತ್ತು.
ಇಡುಮುಂಡಿಗೆ ಟೈಪಲ್ಲಿ ಸುಳಿ ಪೂರ್ತಿ ಸಣ್ಣ ಆಗ್ತಾ ಇತ್ತು.
ಇದು ಹ್ಞೂ ಸುಳಿ ಫುಲ್ಲು ಮೇಲ್ದ ಒಂದು ಮೂರುವರೆ ಎಕರೆ ಇದೆ
ಎಷ್ಟು ಎಕರೆ ಇದೆ ಇದು ಪ್ಲಾಟು? ಮೂರುವರೆ ಎಕರೆಗೆ ನಿಮಗೆ ಹದಿನೇಳು ಸಾವಿರ ರೂಪಾಯಿ ಒಂದೊಂದು ಟೈಮಿಗೆ ಖರ್ಚು ಬಂದಿತ್ತು.
ಖರ್ಚಾಗಿದೆ. ನೀವು ಅದೇನು ಕೊಟ್ಟಿದ್ರಲ್ಲ ಮೆಡಿಸಿನ್, ಅದು ಎರಡು ಸಲ ನಾವು ಯೂಸ್ ಮಾಡಿದ್ವಿ ಅಷ್ಟೇ.
ಹ್ಞೂ ಈಗ ಎಲ್ಲ ಕರ್ನಾಟಕದ ರೈತ ಬಾಂಧವರಿಗೂ ನಮಸ್ಕಾರ. ನಾವು ಇವತ್ತು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಮತ್ತೆ ಯಡಿಯೂರು ಹೋಬಳಿಲಿ ಚಿಕ್ಕಮಾದ್ರೆ ಅನ್ನೋ ಒಂದು ಊರಲ್ಲಿ ನಾವು ಇದೀವಿ ಇವತ್ತು.
ಚಿಕ್ಕದು ಮಾತ್ರ
ಫೇಸ್ಬುಕ್ಕಲ್ಲಿ ನಮ್ಮ ರಿಸಲ್ಟ್ಗಳನ್ನೆಲ್ಲ ನೋಡ್ಕೊಂಡು ಸರ್ ನೀವು ಕಾಲ್ ಮಾಡಿದ್ರಿ, ನಮ್ಮ ಅಡಿಕೆ ತೋಟದಲ್ಲಿ ಈ ಥರ ಸಮಸ್ಯೆ ಇತ್ತು ಅಂತೇಳಿ.
ನೋಡಿ ಅವರು ಹ್ಞೂ ಸಮಸ್ಯೆ
ಏನು ಥರ ಏನು ಸಮಸ್ಯೆ ಇತ್ತು ಸರ್ ನಿಮಗೆ?
ಗಿಡ ಎಲ್ಲ ಸಲ ಹಸಿರು ಇದಾಗ್ತಾ ಇತ್ತು, ಎಲ್ಲೋ ಕಲರ್ ಆಗ್ತಾ ಇತ್ತು, ಗಿಡ ಎಲ್ಲ ಫುಲ್ ಎಲ್ಲ ಶೋ ಆಗ್ತಾ ಇತ್ತು.
ಪೂರ್ತಿ ಎಲ್ಲೋ ಇಷ್ಟ ಆಗ್ತಾ ಇತ್ತು. ಓಕೆ,
ಆಮೇಲೆ ಫುಲ್ಲು ಸುಳಿನೇ ಚಿಕ್ಕದಾಗ್ತಾ ಇತ್ತು.
ಇಡುಮುಂಡಿಗೆ ಟೈಪಲ್ಲಿ ಸುಳಿ ಪೂರ್ತಿ ಸಣ್ಣ ಆಗ್ತಾ ಇತ್ತು.
ಇದು ಹ್ಞೂ ಸುಳಿ ಫುಲ್ ಮೇಲ್ದ ಅದು ಸಣ್ಣ ಆಗ್ತಾ ಇತ್ತು.
ಓಕೆ,
ಅದು ನೀವು ಅದೇನು ಕೊಟ್ಟಿದ್ಮೇಲೆ ತಂದು ಹಾಕಿದೋ ನಾವು ಹಾಕಿದಾಗ ನಾಲ್ಕು ತಿಂಗಳು ಎರಡೂವರೆ ತಿಂಗಳಿಗೆಲ್ಲ ಸ್ವಲ್ಪ ಚೇಂಜಸ್ ಕಾಣುತ್ತೆ ನಮಗೆ, ಭಾಳ ಚೆನ್ನಾಗಿ.
ಸ್ವಲ್ಪ ಚೇಂಜಸ್ ಕಾಣ್ತು ನಿಮಗೆ, ರಿಸಲ್ಟ್ ಕಾಣ್ತಾ ಇತ್ತು.
ಹೌದು, ಚೆನ್ನಾಗಿ ಕಾಣಿಸ್ತಾ ಇತ್ತು.
ಅಂದರೆ ಈಗ ನಿಮಗೆ ಎಷ್ಟೆಷ್ಟು ಸಲ ಏನೇನು ಮೆಡಿಸಿನ್ ಮಾಡಿದ್ರಿ ಸರ್ ಈಗ?
ಅದೇ ನೀವು ಅದೇನು ಕೊಟ್ಟಿದ್ರಲ್ಲ ಮೆಡಿಸಿನ್, ಅದು ಎರಡು ಸಲ ನಾವು ಯೂಸ್ ಮಾಡಿದ್ವಿ ಅಷ್ಟೇ.
ಹ್ಞೂ ಈಗ ಎರಡು ಸತಿ ನಿಮಗೆ ಸ್ಪ್ರೇ ಕೊಟ್ಟಿದ್ವಿ ಫಸ್ಟು.
ಹೌದು, ಒಂದ್ಸಲ ಫಸ್ಟ್ ಸ್ಪ್ರೇ ಕೊಟ್ಟಿದ್ರೆ ಅದಾಗ್ದು ಅದಾದಮೇಲೆ ಈಗಿಲ್ಲಪ್ಪ ಲಾಸ್ಟಲ್ಲಿ ಕೊಟ್ಟಿದ್ದು ಭಾಳ ಕೆಲಸ ಮಾಡಿದ್ದು, ಸಂಚೆ ಕೊಟ್ಟಿದ್ದು ಕೆಲಸ ಮಾಡಿದ್ದು.
ಹ್ಞೂ ಲಾಸ್ಟಲ್ಲಿ ಕೊಟ್ಟಿದ್ದು ಡ್ರಂಚಿಂಗ್ ಕೊಟ್ಟಿದ್ವಲ್ಲ, ಅದು ನಿಮಗೆ ತುಂಬಾ ಕೆಲಸ ಮಾಡಿದೆ. ಜಲ್ಕಾಂಬೋ ನಿಮಗೆ ತುಂಬಾ ಕೆಲಸ ಮಾಡಿದೆ.
ಹೌದು ಹೌದು ಹೌದು.
ಓಕೆ ಸರ್, ಇದು ಎಷ್ಟು ವರ್ಷದ ತೋಟ ಸರ್ ಇದು?
ಈಗ ಒಂದು ಏಳು ವರ್ಷ ಆಗಿದೆ.
ಸರ್ ಎಷ್ಟು ವರ್ಷದಿಂದ ಫಲ ತಗೊತಾ ಇದ್ದೀರಾ?
ಮೂರನೇ ವರ್ಷದ ಪರವಾಗಿಲ್ಲ, ಮೂರನೇ ವರ್ಷ.
ಇದು ಮೂರನೇ ವರ್ಷದ ಫಲ.
ಹೌದು ಹೌದು ಹೌದು,
ತೋಟ ಏಳು ವರ್ಷದ್ದು, ಮೂರನೇ ವರ್ಷದ ಫಲ. ಅಂದರೆ ನೀವು ಇದರಲ್ಲಿ ಐದನೇ ವರ್ಷದಿಂದ ನೀವು ಫಲನ ನೋಡ್ತಾ ಇದ್ದೀರಾ ಅಲ್ವಾ?
ಐದು ನೋಡ್ತಾ ಇದ್ದೀವಿ. ಹೌದು, ಐದು ವರ್ಷ ಪರವಾಗಿಲ್ಲ.
ನಾಲ್ಕನೇ ವರ್ಷದಿಂದ ಐದನೇ ವರ್ಷದಲ್ಲಿ ಫಲನ ನೋಡ್ತಾ ಇದ್ದೀರಾ.
ಹೌದು.
ಈಗ ಹೋದ ವರ್ಷ ಫಲಕ್ಕೂ ಈ ವರ್ಷ ಫಲಕ್ಕೂ ಏನಾದ್ರು ಚೇಂಜಸ್?
ಹ್ಞೂ ಈ ಸಲ ಜಾಸ್ತಿ ಇದೆ. ಹೋದ ಸಲ ಬರೀ ಒಂದು ಎರಡೂವರೆ ಲಕ್ಷ ಕೊಟ್ಟಿದ್ದೆ, ಈ ಸಲ ಐದೂವರೆ ಲಕ್ಷ ಕೊಟ್ಟಿದ್ದೆ.
ಹ್ಞೂ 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 ಐದುವರೆ ಲಕ್ಷಕ್ಕೆ ಕೊಟ್ಟಿದ್ದೀರಾ, ಬೆನಿಫಿಟ್ ಆಗಿದೆ ಸರ್.
ಕೊಟ್ಟು ಎಲ್ಲ. ಹೌದು
ನಿಮಗೆ ತ್ರೀ ಟೈಮ್ ಮೆಡಿಸಿನ್ ಮಾಡಿದ್ದೀನಿ ಅಂತ ಅಂದ್ರೆ, ಅಂದರೆ ಎರಡು ಸತಿ ಸ್ಪ್ರೇ ಒಂದ್ಸಲ ಭೂಮಿಗೆ ಹಾಕಿದ್ದೀನಿ ಅಂತ ಅಂದ್ರೆ ಖರ್ಚು ಎಷ್ಟು ಬಂದಿರ್ಬೋದು ಸರ್ ನಿಮಗೆ?
ಹೌದು ಹೌದು. ಖರ್ಚು ಅದೇ ಹದಿನೇಳು ಹದಿನೇಳು ಸಾವಿರ ಒಂದೊಂದು ಸಲ ಮಾಡ್ಸಿದ್ದು ಹದಿನೇಳು ಸಾವಿರ ರೂಪಾಯಿ.
ಒಂದೊಂದು ಸತಿಗೆ ಹದಿನೇಳು ಸಾವಿರ ಹದಿನೇಳು ಸಾವಿರ ಎಕರೆಗೆ ಸರ್ ಇದು?
ಹೌದು ಹೌದು, ಅಲ್ಲ ಟೋಟಲ್ ಅದಕ್ಕೆ ಒಂದು ಮೂರುವರೆ ಎಕರೆ ಇದೆ
ಟೋಟಲ್ ಎಷ್ಟು ಎಕರೆ ಇದೆ ಇದು ಪ್ಲಾಟು? ಮೂರುವರೆ ಎಕರೆಗೆ ನಿಮಗೆ ಹದಿನೇಳು ಸಾವಿರ ರೂಪಾಯಿ ಒಂದೊಂದು ಟೈಮಿಗೆ ಖರ್ಚು ಬಂದಿತ್ತು.
ಖರ್ಚಾಗಿದೆ. ಹೌದು,
ಈಗ ಅಷ್ಟನ್ನು ಸೇರಿ ಸ್ಟಾರ್ಟಿಂಗ್ ಎರಡೂವರೆ ಲಕ್ಷ ಕೊಟ್ಟಿದ್ರಿ, ಈಗ ಐದೂವರೆ ಲಕ್ಷಕ್ಕೆ ಕೊಟ್ಟಿದ್ದೀರಾ.
ಐದು ಕೊಟ್ಟಿದ್ದೀವಿ. ಹೌದು.
ಅಂದರೆ ಅಲ್ಲಿಗೆ ಮೂರು ಲಕ್ಷ ನಿಮಗೆ ಜಾ ಬೆನಿಫಿಟ್ ಜಾಸ್ತಿ ಆಯಿತು, ಹದಿನೇಳು ಸಾವಿರ ರೂಪಾಯಿ ಹದಿನೇಳು ಸಾವಿರ ರೂಪಾಯಿ ಅನ್ನಂಗೆ.
ಹ್ಞೂ ಬೆಲೆ ಜಾಸ್ತಿ ಆಗಿದೆ. ಹೌದು ಹೌದು.
ಓಕೆ ಓಕೆ ಸರ್, ಹಳದಿ ಇದೆ ಅಂತ ಹೇಳಿದ್ರಿ, ಆ ವಿಡಿಯೋ ನೀವು ನಮಗೆ ಕಳಿಸಿದ್ರಿ, ಆ ವಿಡಿಯೋ ನಾವು ಡಿಸ್ಪ್ಲೇಲಿ ಶೋ ಮಾಡ್ತೀವಿ.
ಹ್ಞೂ ಹೌದು. ಓಕೆ.
ಈಗ ನಿಮ್ಮ ಗಿಡದಲ್ಲಿ ಯಾವ್ದಾದ್ರು ಒಂದು ತುಂಬಾನೇ ರೋಗ ಇದ್ದು ಕಲೆ ಸಣ್ಣ ಆಗುತ್ತೆ ಅಂತ ಹೇಳಿ ತುಂಬಾನೇ ರೋಗ ಇದ್ದು ಅದು ಸರಿಯಾಗಿರುವಂಥ ಗಿಡಗಳು ಯಾವ್ದಾದ್ರು ಇದೆಯಾ?
ಹ್ಞೂ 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 ಇದೆ ಇದೆ ಇಲ್ಲಿ ಇಲ್ಲಿ ನಾಲ್ಕೈದು ಗಿಡ ಸೇಮ್ ಇದು ನೋಡೋಕೆ ಆಗ್ತಿಲ್ಲ ನಮಗೆ. ಈ ಸಲ ಹೋಯ್ತು ಅಡಿಕೆ ಗಿಡ ಅಂದ್ಕೊಂಡಿದ್ದೆ ನಾವು ತೋಟ ಫುಲ್ಲು ಇಂಥದ್ದು ಫುಲ್ಲು ಇದಾಗಿದೆ.
ಹ್ಮ್ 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 ಹ್ಮ್
ಅದು ಫುಲ್ಲು ಡೆವಲಪ್ ಆಗಿದೆ, ಭಾಳ ಹಚ್ಚ ಹಸಿರಾಗಿದೆ.
ಅಂಥದ್ದೆಲ್ಲ ಪೂರ್ತಿ ನಿಮಗೆ ಕ್ಲಿಯರ್ ಆಗ್ತಾ ಇದೆ.
ಈಗ ಅಕ್ಕಪಕ್ಕದವರೆಲ್ಲ ನೀವು ಏನು ಹಾಕ್ತಾ ಇದ್ರೆ ತಾವೊಂದು ಅಂತಾರೆ. ಈಗ ಅವರೆಲ್ಲ ಪಕ್ಕದಲ್ಲೆಲ್ಲ ಮಾಡೋರೆ, ಸೀಮೆ ಗೊಬ್ಬರ ಹಾಕಿ ಇದು ಮಾಡೋರೆ, ಮರ ಒಂಥರ ಬೆಳೆದು ಹೋಗೈತೆ.
ಹ್ಮ್ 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 ಹ್ಮ್
ಆಮೇಲೆ ಅಟ್ಲೀಸ್ಟ್ ನಮ್ದು ಇಷ್ಟೆಲ್ಲ ಫಸ್ಟ್ ಇದೆ, ಅವ್ರದ್ದು ಏನು ಇದಿಲ್ಲ ಗೊನೆದು ಅಷ್ಟಿಲ್ಲ, ಎಲ್ಲ ಫುಲ್ಲು ಒಂಥರ ಈ ಬಚ್ಚಲ್ ಥರ ಆಗ್ಬಿಟ್ಟೈತೆ.
ಹ್ಮ್ ಈ ಸಲ ಅವ್ರದ್ದೇನು ಫಸ್ಲೇನು ಇಲ್ಲ. ಹ್ಮ್ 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 ಹ್ಮ್
ಹಂಗಾಗಿ ಅವ್ರು ಇವಾಗೆಲ್ಲ ನೋಡಿ ಏನು ಮಾಡ್ತಾ ಇದ್ರು ಇದಕ್ಕೆ ಏನು ಹಾಕಿದ್ವಿ.
ಅಂದ್ರೆ ಈಗೆಲ್ಲ ನಿಮ್ಗೆ ಸ್ವಲ್ಪ ಮಳೆ ಕಮ್ಮಿ ಇದೆ, ಬಿಸಿಲು ವಾತಾವರಣ ಜಾಸ್ತಿ ಇದೆ.
ಹ್ಞೂ ನಾವು ಈ ಕುರಿ ಗೊಬ್ಬರ ಅದಿದ್ದು ನಾವು ಏನೂ ಹಾಕಲಿಲ್ಲ.
ಹಾ ಹ್ಮ್ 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 ಸರ್, ಕರ್ನಾಟಕದ ರೈತರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಆ ಡ್ರೆಂಚಿಂಗ್ ಮಾಡಿದ ಅಷ್ಟಕ್ಕೆ ಇದು ಚೇಂಜಸ್ ಆಯಿತು. ಈ ಥರ ಮಾಡ್ಕೊಂಡಿದ್ವಿ ನಾವು ಸರಿ. ಅಲ್ಲ, ಇದು ಒಳ್ಳೆ ಪ್ರಾಡಕ್ಟು, ತೊಗೊಂಡು ಯಾರೋ ಯೂಸ್ ಮಾಡಿ ಒಂದ್ಸಲಿ ನೋಡಿದ್ರೆ ಗೊತ್ತಾಗುತ್ತೆ. ನಾವು ಸುಮ್ಮನೆ ಏನೋ ಹೇಳಿದ್ರೆ ಜನಕ್ಕೆ ಗೊತ್ತಾಗದೇ ಇರೋದ್ರಿಂದ ಅವರು ಒಂದ್ಸಲಿ ಯೂಸ್ ಮಾಡಿ ನೋಡಿ.
ಹ್ಮ್ ಹ್ಮ್
ಏನು ಕೇವಲ ಒಂದು ಅವರು ಒಂದು ಹದಿನೈದು ಸಾವಿರ ಹದಿನಾರು ಸಾವಿರ ರೂಪಾಯಿ ಏನು ದೊಡ್ಡದಲ್ಲ ಈಗಿನ ಇದರಲ್ಲಿ.
ಹ್ಮ್ ಹ್ಮ್ ಹೌದು,
ಅದನ್ನೊಂದ್ಸಲ ಹಾಕಿ ನೋಡಿ ಆಮೇಲೆ ಅವರು ತಿಳ್ಕೊಂಡ್ರೆ ಗೊತ್ತಾಗುತ್ತೆ.
ಪ್ರಯತ್ನ ಪಡೋದ್ರಲ್ಲಿ ತಪ್ಪೇನಿಲ್ಲ. ಒಂದ್ಸಲ ಪ್ರಯತ್ನ ಪಟ್ಟು ಸಕ್ಸಸ್ ಆಯ್ತು ಅಂತಂದ್ರೆ ಮಾಡ್ಬೋದು.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ಹೌದು, ಸುಮ್ಮನೆ ಇನ್ನು ನಾವು ನೋಡಿ ಇದು ಮೂರುವರೆ ಎಕರೆ ತೋಟ ಹೋಗ್ಬಿಡ್ತು ಅಂದ್ಕೊಂಡೇ ಇದ್ದೋ ನಾವು. ಹೋದ ಸರಿ ನೋಡಿದ್ರೆ ಎರಡು ತಿಂಗಳಲ್ಲಿ ಇಷ್ಟು ಡೆವಲಪ್ಮೆಂಟ್ ಆಯಿತು ಅಂದ್ರೆ ನಮಗೆ ಆಶ್ಚರ್ಯ ಆಯಿತು.
ಹ್ಮ್ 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 ಹ್ಮ್
ಹಂಗಾಗಿ ಅದಕ್ಕೆ ನಾವು ಇದನ್ನೇ ಯೂಸ್ ಮಾಡೋಣ ಅಂತೇಳಿ ಮತ್ತೆ ಇವಾಗ ಅದಕ್ಕೆ ತರಿಸಿದ್ದೀನಿ, ಇವಾಗ ಹಾಕ್ತೀನಿ ನಾನು ಪೂರ್ತಿ.
ಸರಿ ಸರ್, ಎಷ್ಟು ಖರ್ಚು ಬಂತು ಸರ್ ಈ ಸಲ?
ಈ ಸಲ ಅದೇ ಹದಿನಾರು ಸಾವಿರ ರೂಪಾಯಿ ಆಗಿದೆ.
ಹದಿನಾರು ಸಾವಿರ ರೂಪಾಯಿ ಆಗಿದೆ ಈಗ.
ಹದಿನಾರು
ಓಕೆ ಸರ್. ಸರ್, ಇವತ್ತು ನೀವು ಒಂದು ಲೋಡು ಗೊಬ್ಬರನ ತರ್ಸ್ಕೊಂಡಿದ್ದೀರಾ, ಅದು ಯಾವ ಪರ್ಪಸ್ಸಿಗೋಸ್ಕರ ಸರ್ ಅದು?
ಹಾಂ, ಒಂದು ಲೋಡ್ ತರಿಸಿ ತೆಂಗಿನ ಗಿಡಕ್ಕೆ ತೆಂಗಿನ ಗಿಡಕ್ಕೆ ಇದು ಅಡಿಕೆ ಗಿಡಕ್ಕೆ ಹಾಕ್ತೀವಿ. ತೆಂಗಿನ ಗಿಡದಲ್ಲಿ ಸ್ವಲ್ಪ ಎಲ್ಲ ಗರಿ ಒಣಗ್ತಾ ಇತ್ತು, ಅದರಿಂದ ಅದಕ್ಕೆ ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಇದನ್ನೆಲ್ಲ ನಿಮ್ಗೆ ನೀವು ಕೊಟ್ಟಿರೋದು ಐಟಮ್ ಅಷ್ಟು ಸೇರಿ ಹಾಕ್ಬೇಕಂತ ಡಿಸೈಡ್ ಮಾಡಿ ಕೇಳಿಸಿ ಅಂತ ಅದರಿಂದ ತಂದಿಲ್ಲ, ಈಗ ಹಾಕಬೇಕು.
ತೆಂಗಿನ ಗಿಡಕ್ಕೂ ಅಡಿಕೆ ಗಿಡಕ್ಕೂ. ಹ್ಮ್ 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 ಹಾಂ ಹಾಂ ಎಲ್ಲ ಸೇರಿಸಿ ಒಂದ್ಸಲ ಹಾಕ್ಬೇಕಂತ ಡಿಸೈಡ್ ಮಾಡಿ ಹಾಕ್ತಾ ಇದ್ದೀರಲ್ವಾ? ಹ್ಮ್ ಗೊಬ್ಬರ ಎಲ್ಲ ಗೊಬ್ಬರ ಎಲ್ಲ
ಗೊಬ್ಬರ ಅದೊಂದು ಆರುನೂರು ರೂಪಾಯಿ ಒಂದು ಚೀಲ ಅಂತ ಕೊಟ್ಟಿದ್ದಾರೆ, ಅದೊಂದು ಎಂಬತ್ತು ಸಾವಿರ ರೂಪಾಯಿ ಏನಾಗಿದೆ.
ಹ್ಮ್ ಹ್ಮ್ ಅದೊಂದು ಎಂಬತ್ತು ಸಾವಿರದ ಹತ್ರ ಆಗಿದೆ. ಸರಿ sir, okay, thank you sir.
ಒಳ್ಳೆಯದು.
ಬೃಂದಾವನ ಇದು ಒಂದು ಜೈವಿಕ ಪುಷ್ಟೀಕರಿಸಿದ ಉತ್ಕೃಷ್ಟ ಸಾವಯವ ಗೊಬ್ಬರ. ಚೆನ್ನಾಗಿ ಕಳೆತ ಸಾವಯವ ಪದಾರ್ಥ ಹಾಗೂ ಲಕ್ಷಾಂತರ ಹಿತಕರ ಸೂಕ್ಷ್ಮಾಣುಜೀವಿಗಳ ಮಿಶ್ರಣದಿಂದ ಸಿದ್ಧವಾಗಿದೆ. ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುವುದರ ಜೊತೆಗೆ ಹೊಸ ಬೇರುಗಳನ್ನು ವೃದ್ಧಿಸುತ್ತದೆ. ಎರೆಹುಳುಗಳ ಸಂತತಿ ವೃದ್ಧಿಸುತ್ತದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದರ ಜೊತೆಗೆ ಆರೋಗ್ಯಕರ ಬೆಳೆ ಮತ್ತು ಅಧಿಕ ಇಳುವರಿಯನ್ನು ಪಡೆಯಬಹುದು. ಶಿಫಾರಸ್ಸಿನ ಬೆಳೆಗಳು ಅಡಿಕೆ, ಶುಂಠಿ, ಕಾಫಿ, ಕಬ್ಬು ಹಾಗೂ ಎಲ್ಲಾ ರೀತಿಯ ಬೆಳೆಗಳಿಗೆ ಬಳಸಬಹುದು.